ನೇಹ ಹತ್ಯೆ ಮಾಸುವ ಮುನ್ನವೇ ಮತ್ತೊಂದು ಪ್ರೀತಿ ನಿರಾಕರಣೆಯ ಕೊಲೆಯಾಗಿದೆ. ಅದು ಒಬ್ಬ ಬಡ ಮಹಿಳೆಯ ತಂದೆ ತಾಯಿಯನ್ನು ಕಳೆದುಕೊಂಡು ಅಜ್ಜಿಯ ಮನೆಯಲ್ಲಿ ವಾಸವಿರ್ತಕ್ಕಂಥ ಒಂದು ಎಲ್ಲ ಮನೆಯನ್ನು ನೋಡಿಕೊಳ್ಳತಕ್ಕಂಥ ಅಂಜಲಿ ಅಂಬಿಗೇರವರ ಹತ್ಯೆಯಾಗಿದೆ. ಈ ಹತ್ಯೆಯನ್ನು ನಾವು ಸಮಾಜದವರು ಅತೀ ಖಂಡಿಸ್ತೇವೆ. ಈ ಶಿಕ್ಷೆಯಾದ ಈ ಮಾಡಿದಂಥ ವ್ಯಕ್ತಿಗೆ ಅತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಹಾಗೂ ನಮ್ಮ ಅಂಜಲಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತೇವೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ತಂದೆ ತಾಯಿಗಳು ಹೆಣ್ಣು ಮಕ್ಕಳನ್ನು ಹೊರಗೆ ಬಿಡ್ಬೇಕಾದ್ರೆ ಯೋಚನೆ ಮಾಡಬೇಕಾದ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಇದೆ. ಇಲ್ಲಿ ಏನಾಗಿದೆ ಅಂದರೆ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಅದಕ್ಕೋಸ್ಕರ ನನ್ನ ಒಂದು ಅಭಿಪ್ರಾಯ ಏನಂತಂದರೆ, ಈ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳನ್ನು ಚೇಂಜ್ ಮಾಡಿ ಒಬ್ಬ ನಿಷ್ಠಾವಂತ, ಒಬ್ಬ ಯೋಗ್ಯ ಗೃಹ ಮಂತ್ರಿಯನ್ನು ನೇಮಿಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡುತ್ತೇನೆ. ಅದೇ ರೀತಿಯಾಗಿ ನಾವು ಎಷ್ಟೋ ಪಾಪ ಅವರು ತಾಯಿ ಇಲ್ಲ, ತಂದೆ ಒಬ್ಬನೇ ಇದ್ದಾನೆ, ಆತನು ಮುದುಕಿದ್ದಾನೆ. ತಾಯಿ ಅಜ್ಜಿ ಮನೆಯಲ್ಲಿದ್ದು ಆಕಿನೇ ಎಲ್ಲ ಇಬ್ಬರು ಅಕ್ಕಂದಿರನ್ನ ಜೀವನ ನಡೆಸ್ಕೊಂಡು ಹೋಗೋ ಕಾಲಕ್ಕೆ ಅಂತಕಿಗೆ ಪ್ರೀತಿ ಮಾಡು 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 ಅಂತೇಳಿ ಪೀಡಿಸಿ ನಿರಾಕರಿಸಿದಕ್ಕೆ ಅಂತೇಳಿ ಮನೆಗೆ ಬಂದು ಹೊಡೆದಂಥ ಈ ಹತ್ಯೆಯನ್ನು ನಾವು ಖಂಡಿಸ್ತೇವೆ. ಅಂಜಲಿ ಕುಟುಂಬಕ್ಕೆ ಸರಿಯಾದ ಪರಿಹಾರ ನೀಡಿ ಅವರ ಒಂದು ಕುಟುಂಬವನ್ನು ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಅವರಿಗೆ ಸಹಾಯ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೇನೆ. ಮುಖ್ಯ ಕೂಡ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರು ಕೂಡ ಈ ಒಂದು ಕೇಸನ್ನು ಪರಿಗಣನೆ ತೆಗೆದುಕೊಂಡು ಆ ಕುಟುಂಬಕ್ಕೆ ಒಳ್ಳೆಯ ಸಹಾಯ ಮಾಡಿ ಅವರಿಗೆ ಮುಂದಿನ ಜೀವನ ಒಳ್ಳೆಯದಾಗಿ ನಡೆಸಿಕೊಂಡು ಹೋಗಲಿಕ್ಕೆ ಸಹಾಯ ಮಾಡ್ಬೇಕಂತೇಳಿ ಕಳಕಳಿಯ ಮನವಿ.
ಅತಿಯಾಗಿರ್ತಕ್ಕಂಥ ಕೊಲೆ, ಬಲಾತ್ಕಾರ ಮತ್ತು ಇನ್ನಿತರ ಚಟುವಟಿಕೆಗಳಿಗೆ ತುಂಬ ಎಡೆ ಮಾಡಿಕೊಡ್ತಾ ಇದೆ. ಯಾಕಂದರೆ ಈ ದಿನ ಈ ನೇಹಾ ಅವ್ರದ್ದು ಏನು ಮರ್ಡರ್ ಕೇಸ್ ಆಯ್ತಲ್ಲ, ಅದು ಒಂದು ಹತ್ಯೆ. ಅದಾದ ನಂತರ ಮತ್ತೆ ಇವತ್ತು ದಿವಸ ಹುಬ್ಬಳ್ಳಿಯಲ್ಲಿ, ಕರ್ನಾಟಕದಲ್ಲಿ ಮತ್ತೆ ಈ ಥರ ಒಂದು ಹತ್ಯೆಯನ್ನು ನಾವು ಕಾಣ್ತಾ ಇದ್ದೀವಿ. ಅಂದರೆ ನಾವು ಸರ್ಕಾರ ರಚನೆ ಆದ ನಂತರ ನಾವು ಈ ಸರ್ಕಾರದ ಪ್ರಜೆಗಳ ಹಿತರಕ್ಷಣೆಯಿಂದ ಹೊಂದಿದೋ ಅಥವಾ ಇಲ್ಲೋ ಅಂತಕ್ಕಂಥ ಪ್ರಶ್ನೆ ಭಾಸವಾಗ್ತದೆ. ಯಾಕಂದರೆ ಇದು ಒಂದು ಮಹಿಳಾ ಹತ್ಯೆ ಅಂದರೆ ನಮ್ಮ ಸಂಸ್ಕೃತಿಯಲ್ಲಿ ಮಹಿಳೆಯನ್ನು ದೇವತೆ ಸ್ಥಾನದಲ್ಲಿ ಹೋಲಿಕೆ ಮಾಡ್ತಕ್ಕಂಥ ಸಂಸ್ಕೃತಿ ತಾಯ್ನಾಡು ಈ ಭಾರತ, ಕರ್ನಾಟಕ. ಅಂಥದ್ರಲ್ಲಿ ಸರಣಿ ಕೊಲೆಗಳಾಗ್ತಾ ಇದ್ದಾವ. ಇದ್ರ ಬಗ್ಗೆ ಗೃಹ ಮಂತ್ರಿಗಳು ಕೂಡ ಮೂಕ ಸ್ತಬ್ಧರಾಗಿದ್ದಾರೆ. ಯಾಕೆ 10-12 ದಿನ ಆದರೂ ಕೂಡ ಅವರಿಗೆ ಬಂಧಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಅಂದರೆ ಸರ್ಕಾರ ಯಾವ ಕಡೆ ಸಾಗ್ತದೆ ಎಂಬುದೇ ನಮ್ಗೆ ತಿಳಿಯುತ್ತಿಲ್ಲ ಈ ದಿನ. ಯಾಕಂದರೆ ಒಂದು ಈ ಥರ ಹತ್ಯೆ ಆಗಿದ ಒಂದು ಸನ್ನಿವೇಶಗಳು ಇಡೀ ದೇಶವನ್ನೇ ತಲ್ಲಣಗೊಳಿಸ್ತಾ ಇದ್ದಾವೆ. ಅದ್ರ ಬಗ್ಗೆ, ನೇಹಾ ಅವರ ಹತ್ಯೆ ಬಗ್ಗೆ ಪ್ರಧಾನಮಂತ್ರಿಗಳು ಕೂಡ ಅದಕ್ಕೆ ಸಾಂತ್ವನ ಹೇಳಿದರು ಟ್ವೀಟ್ ಮೂಲಕ ಅವರು. ಹಾಗೆ ಈಗ ನೋಡಿ, ಕಣ್ಮುಚ್ಚಿ ಕಾಣ್ತಿಲ್ಲ, ಮತ್ತೆ ಹುಬ್ಬಳ್ಳಿಯಲ್ಲಿ ಮತ್ತೆ ಪ್ರೀತಿ ನಿರಾಕರಿಸಿದಕ್ಕೋಸ್ಕರನೇ ಕೊಲೆ.
ಆ ಹುಡುಗಿನ 22, 23 ವಯಸ್ಸು ಆ ಹುಡುಗಿಗೆ. ಮನೆ ಜವಾಬ್ದಾರಿ ಹೊಂದಿದಾಳೆ ಅವರು. ಭಾಳ ಕಡು ಕುಟುಂಬ, ಬಡ ಕುಟುಂಬ. ಅಂಥದ್ರಲ್ಲಿ ದುಡಿದು ಏನೋ ಅವ್ರ ಅಜ್ಜಿ ಮನೆಯಲ್ಲಿದ್ದು ಸಾಕ್ತಾ ಇದ್ರು. ಆ ಬುಧವಾರ ದಿನ ಮಾರ್ನಿಂಗ್ ಬೆಳಗ್ಗೆ ಆ ವ್ಯಕ್ತಿ ಸಡನ್ ಆಗಿ ಅವ್ರ ಮನೆಗೆ ಗಿರೀಶ್ ಸಾವಂತ್ ಅಂತಕ್ಕಂಥ ಹುಡುಗ ಪ್ರೀತಿಸಂತ ಪೀಡಿಸಿ ಅವ್ರ ಮನೆಗೆ ಹೋಗಿ 5 ಗಂಟೆಗೆ ಮಾರ್ನಿಂಗ್ ಬೆಳಗ್ಗೆ ಬಾಗಿಲು ಬಾರಿಸಿ, ಬಾಗಿಲು ತೆರೆದ ತಕ್ಷಣ ಆ ಹುಡುಗಿಗೆ ಚಾಕು ಹಾಕಿ ಪರಾರಿಯಾಗಿದ್ದಾನೆ. ಎಷ್ಟು ನಾವು ಸಮಾಜ, ನಮ್ಮ ಸಮಾಜ ಕೊಲಿ ಸಮಾಜ ಮನವಿ ಮತ್ತು ಮುಷ್ಕರ ಎಷ್ಟೋ ಬಾರಿ ಮನವಿಗಳು ಕೊಟ್ಟಿದ್ರು ಕೂಡ 10-12 ದಿವಸ ಆದ್ಮೇಲೆ ಅವರನ್ನು ಬಂಧಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಸಂಪೂರ್ಣವಾಗಿ ವಿಫಲರಾಗಿ ಬಂಧಿಸೋದ್ರಲ್ಲಿ. ನಿನ್ನೆ ರಾತ್ರಿ ಅವರನ್ನು ಬಂಧಿಸಿದ್ದಾರೆ. ಅದು ಯಾವ ರೀತಿಯಲ್ಲಿ ಟ್ರೈನ್ದಲ್ಲಿ ಹೋಗ್ತಾ ಇರಬೇಕಾದರೆ ಬೇರೆಯೊಬ್ಬರ ಥರ ಇದೇ ಥರ ವರ್ತನೆ ಮಾಡಿದ ವ್ಯಕ್ತಿ ಆಮೇಲೆ ಸಿಕ್ಕ ನಂತರ ಅವನಿಗೆ ಅರೆಸ್ಟ್ ಮಾಡಿದ್ರು. ದಾವಣಗೆರೆ ಚಿಕಿತ್ಸೆ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡಿದ್ರು ಅವರು. ಅಲ್ಲಿನೂ ಮಹಿಳೆಯರ ಜೊತೆ ಕಿರಿಕ್ ಮಾಡಿದ ವ್ಯಕ್ತಿ ಟ್ರೈನ್ದಲ್ಲಿ. ಅವಾಗ ಏನಪ್ಪ ಅಂದ್ರೆ ಇವರು ಅವನು ಡಾಟಾ ತೆಗೆದು ನೋಡಿದಾಗ, ಅವನ ಹೆಸರು ಅದು ನೋಟ್ ಮಾಡಿದಾಗ ಅವಾಗ ಸಿಕ್ಕಿದ ಆ ವ್ಯಕ್ತಿ. ಇವರೇನು ಸರ್ಚ್ ಮಾಡಿ, ಇವರೇನು ಆ ಒಂದು ನಾವು ಮನವಿ ಪತ್ರವನ್ನು ಪರಿಗಣನೆ ಮಾಡಿ ಅಥವಾ ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಹಿಡಿಬೇಕಂತೇನಿಲ್ಲ ಇಲಾಖೆಯವರು. ಅದು ಅನ್ಅಪರ್ಚುನಿಟಿಯಾಗಿ, ಅಂದರೆ ಅದೃಷ್ಟವಂತವಾಗಿ ಆ ವ್ಯಕ್ತಿಯ ಪೊಲೀಸ್ ಇಲಾಖೆದವರಿಗೆ ಸಿಕ್ಬಿಟ್ಟ. ಇವತ್ತಿನ ದಿವಸ ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ಮತ್ತು ಆನ್ಲೈನ್ ಅಂತರ್ಜಾಲ ಮಾಧ್ಯಮಗಳಲ್ಲೆಲ್ಲ ನಾವು ಕಾಣ್ತಾ ಇದ್ದೀವಿ. ಆ ವ್ಯಕ್ತಿಯನ್ನು, ಗಿರೀಶ್ ಸಾವಂತ್ ಎಂಬ ವ್ಯಕ್ತಿಯನ್ನು ನಾವು ಅರೆಸ್ಟ್ ಮಾಡಿದ್ದೀವಿ ಅಂತಂದು. ಹಾಗೂ ಗೃಹ ಮಂತ್ರಿಗಳು ಕೂಡ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ನಮ್ಮ ಜಿಲ್ಲಾ ಅಧ್ಯಕ್ಷರ ಮತ್ತು ನಮ್ಮ ಸಮಾಜದ ಮುಖಂಡರ ಮೂಲಕ ಈ ದಿನ.